ಆನಂದ್ ಗುರೂಜಿಗೆ ಅಕ್ರಮವಾಗಿ ಜಮೀನು ಪಡೆದಿದ್ದೀರಿ ಅಂತ ಆರೋಪಿಸಿ ಬ್ಲಾಕ್ ಮೇಲ್ ಮಾಡಲಾಗ್ತಿದೆ. ಇತ್ತೀಚೆಗಷ್ಟೇ ಹನಿ ಟ್ರಾಪ್ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿದ್ದ ದಿವ್ಯಾ ವಸಂತ ಮತ್ತು ಕೃಷ್ಣಮೂರ್ತಿ ಆನಂದ್ ಗುರೂಜಿಯನ್ನ ನಿತ್ಯ ಹಣಕ್ಕಾಗಿ ಪೀಡಿಸುತ್ತಿದ್ದಾರಂತೆ. ಸರ್ಕಾರಿ ಜಮೀನನ್ನ ಅಕ್ರಮವಾಗಿ ಪಡೆದಿದ್ದೀರಿ, ವಿಡಿಯೋಗಳಿವೆ ಅಂತ ದಿವ್ಯಾ ವಸಂತ ಮತ್ತು ಕೃಷ್ಣಮೂರ್ತಿ ನಿತ್ಯ ಕಿರುಕುಳವನ್ನ ನೀಡ್ತಿದ್ದಾರಂತೆ. ಈ ಬಗ್ಗೆ ಬೇಸತ್ತ ಆನಂದ್ ಗುರೂಜಿ ಇದೀಗ ನಗರ ಪೊಲೀಸ್ ಆಯುಕ್ತರಿಗೆ ದೂರು ನೀಡಲು ಮುಂದಾಗಿದ್ದಾರೆ. ಹಣಕ್ಕಾಗಿ ಕಾರು ಅಡ್ಡಗಟ್ಟಿ ಅಶ್ಲೀಲ ಪದಗಳಿಂದ ಈ ಇಬ್ಬರು ಆರೋಪಿಗಳು ನಿಂದಿಸಿದ್ದಾರೆ ಅಂತಲೂ ಗುರೂಜಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ನ್ಯಾಯಾಲಯದಿಂದ ತಡೆಯಾಜ್ಞೆ ಇದ್ರೂ ಯೂಟ್ಯೂಬ್ ಚಾನೆಲ್ಗಳಾದ ಮುಖವಾಡ ಮತ್ತು ಸಾಮ್ರಾಟ್ನಲ್ಲಿ ಗುರೂಜಿ ಚಾರಿತ್ರ್ಯವಧೆ ಮಾಡಲಾಗುತ್ತಿದೆಯಂತೆ. ಗುರೂಜಿ ಪತ್ನಿ ಹಾಗೂ ಮಕ್ಕಳ ವಿರುದ್ಧವೂ ಅಶ್ಲೀಲ ಪದ ಬಳಸಿ ಸುಳ್ಳು ಸುದ್ದಿಗಳನ್ನ ಬಿತ್ತರಿಸಲಾಗ್ತಿದೆಯಂತೆ. ಈ ಬಗ್ಗೆ ದೂರಿನಲ್ಲಿ ವಿವರವಾಗಿ ಉಲ್ಲೇಖಿಸಿರುವ ಆನಂದ್ ಗುರೂಜಿ ತಡೆಯಾಜ್ಞೆಗೂ ಕ್ಯಾರೆ ಎನ್ನದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಬೆಂಗಳೂರಿನ ಚಿಕ್ಕಜಾಲ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ.